ಬಾಗಲಕೋಟೆ ಜಿಲ್ಲೆ ಕರ್ನಾಟಕ ರಕ್ಷಣಾ ವೇದಿಕೆ ಟಿಎನಾರಾಯಣಗೌಡ ಬಣ ಹುನಗುಂದ ಇಲಕಲ್ಲ ಉಭಯ ಘಟಕಗಳ ವತಿಯಿಂದ ಸರಕಾರದ ಸಾದಾ ಮರಳು ಗಣಿಗಾರಿಕೆಗೆ ಪರವಾನಗಿ ಪಡೆಯದೆ ಉಭಯ ತಾಲೂಕುಗಳಲ್ಲಿ ಅಕ್ರಮ ಮರಳು ಮಾಫಿಯಾ ಜರುಗುತ್ತಿರುವುದನ್ನು ತಡೆಯಬೇಕೆಂದು ಆಗ್ರಹಿಸಿ ದಿನಾಂಕ ಜುಲೈ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದು ರಂದು ಅಪರಾಹ್ನ ಹನ್ನೆರಡು ಗಂಟೆಗೆ ಕರವೇ ಘಟಕ ಹುನಗುಂದದ ಅಧ್ಯಕ್ಷರಾದ ರೋಹಿತ ಬಾರಕೇರರ ಅಧ್ಯಕ್ಷತೆಯಲ್ಲಿ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ಜಹೀರ ಸಂಗಮಕರರ ಉಪಸ್ಥಿತಿಯಲ್ಲಿ ಹುನಗುಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ಜರುಗಿತು. ಈ ಸುದ್ದಿಗೋಷ್ಠಿಯಲ್ಲಿ ಈ ಅಕ್ರಮ ಮರಳು ಮಾಫಿಯಾ ಬಗ್ಗೆ ಅಧ್ಯಕ್ಷ ರೋಹಿತ ಬಾರಕೇರರು ಮಾತನಾಡಿದನ್ವಯ ಹಾಗೂ ದಿನಾಂಕ ಜುಲೈ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ರಂದು ಜಿಲ್ಲಾ ಕರವೇ ಘಟಕದಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಸಲ್ಲಿಸಿದ ಮನವಿ ಪತ್ರವು ಮಾಧ್ಯಮ ಪ್ರತಿನಿಧಿಗಳಿಗೆ ಲಭ್ಯವಾದ ಮಾಹಿತಿ ಅನ್ವಯ ಉಭಯ ತಾಲೂಕಿಗೆ ಒಳಪಡುವ ದಾಸಬಾಳ ಗ್ರಾಮದ ಗೋವಿಂದಗೌಡ ಹನುಮಗೌಡ ಗೌಡರರ ಜಮೀನು ರಿಸನಂಬರ ಮೂವತ್ತೆರಡು ಬಾರ್ ಒಂದರ ಕ್ಷೇತ್ರ ಒಂದು ಎಕರೆ ಹಾಗೂ ರಿಸನಂಬರ ಅರವತ್ತೇಳು ಬಾರ್ ಆರು ಅರ ಕ್ಷೇತ್ರ ಒಂದು ಎಕರೆ ಒಂದು ಗುಂಟೆ ಮತ್ತು ರಿಸನಂಬರ ಮೂವತ್ತೆರಡು ಬಾರ್ ನಾಲ್ಕು ಬಾರ್ ಬರ ಕ್ಷೇತ್ರ ಒಂದು ಎಕರೆ ಆರು ಗುಂಟೆ ಹಾಗೂ ಪವಾಡೆಪ್ಪ ಕೆಂಗಲೆಂಬುವರ ಜಮೀನು ರಿಸಬರ ಮೂವತ್ತೊಂದರ ಕ್ಷೇತ್ರ ಮೂರು ಎಕರೆ ಮೂರು ಗುಂಟೆಯಲ್ಲಿ ರವಿಹುಲ್ಲೂರರ ಜಮೀನು ಮುಳುಗಡೆಯಾದ ಬಗ್ಗೆ ಪ್ರಸ್ತಾವಾಗಿದೆ. ನಂತರ ಕರಡಿ ಗ್ರಾಮದ ಗೋಳಪ್ಪ ಬಸಪ್ಪ ಚಿತ್ತಾಪೂರರ ಜಮೀನು ರಿಸನಂಬರ ಮೂವತ್ತೊಂಬತ್ತು ಬಾರ್ ನಾಲ್ಕರ ಕ್ಷೇತ್ರ ಒಂದು ಎಕರೆ ಮೂವತ್ನಾಲ್ಕು ಗುಂಟೆಯ ಈ ಪಟ್ಟಾ ಜಮೀನುಗಳಲ್ಲಿ ಭೂಮಾಲೀಕರಿಂದ ಹಿಟಾಚಿ ಮತ್ತು ಜಿಸಿಬಿನಂತಹ ಭಾರಿ ಯಾಂತ್ರಿಕ ಶಕ್ತಿವಾಹನಗಳ ಬಳಕೆ ಮಾಡಿಕೊಂಡು ಆರು ಚಕ್ರ ಮತ್ತು ಹತ್ತು ಚಕ್ರಗಳ ಲಾರಿ ಮತ್ತು ಟಿಪ್ಪರಗಳಲ್ಲಿ ಹಗಲು ರಾತ್ರಿಯೆನ್ನದೇ ಅವ್ಯಾಹತವಾಗಿ ನಿಗದಿ ತೂಕಕ್ಕಿಂತ ಹೆಚ್ಚಿನ ಮರಳು ಸಾಗಾಣೆ ಹಾಗೂ ನಿಗದಿತ ದರಕ್ಕಿಂತ ದುಬಾರಿ ದರದಲ್ಲಿ ಸಾರ್ವಜನಿಕರಿಗೆ ಮಾರಾಟ ಮಾಡಿ ಕೊಳ್ಳೆ ಹೊಡೆಯುವ ದಂಧೆಯು ಎಗ್ಗಿಲ್ಲದೆ ಕಳೆದ ಒಂದು ತಿಂಗಳಿಂದ ನಡೆಯುತ್ತಿದೆ ಎಂದು ತಮ್ಮ ಅಸಮಾಧಾನ ಆಕ್ರೋಶ ಹೊರಹಾಕಿದರು. ನಂತರ ಈ ಅಕ್ರಮ ಮರಳು ಮಾಫಿಯಾ ಅಟ್ಟಹಾಸದಿಂದ ರಾಜ್ಯ ಸರಕಾರದ ಬೊಕ್ಕಸಕ್ಕೆ ಸಂದಾಯವಾಗಬೇಕಾದ ರಾಜಧನ ಸಂದಾಯವಾಗದೆ ಕೋಟಿ ಕೋಟಿ ಲೆಕ್ಕದಲ್ಲಿ ಹಗಲದರೋಡೆ ನಡೆಸಿ ಬೊಕ್ಕಸಕ್ಕೆ ನಷ್ಟುಂಟು ಮಾಡಲಾಗಿದೆ ಎಂದರಲ್ಲದೆ, ಈ ಒಂದು ಅಕ್ರಮ ಮರಳು ದಂಧೆಯಲ್ಲಿ ಮರಳು ಸಂರಕ್ಷಣೆ ಮಾಡುವ ಜವಾಬ್ದಾರಿ ಹೊತ್ತ ಟಾಸ್ಕ್ ಫೋರ್ಸ್ ಸಮಿತಿ ಸದಸ್ಯರಾದ ಗಣಿ ಮತ್ತು ಭೂವಿಜ್ಞಾನಿಲಾಖಾಧಿಕಾರಿಗಳು, ತಹಶೀಲ್ದಾರ, ಪೊಲೀಸ್ ವೃತ್ತ ನಿರೀಕ್ಷಕರು, ಪಿಎಸ್ಐ, ಪಿಡಿಒಗಳು ಮರಳು ಮಾಫಿಯಾಗಳೊಂದಿಗೆ ಶಾಮೀಲಾಗಿ ಭಾರಿ ಅಕ್ರಮ ವ್ಯವಹಾರನ್ನು ಕುದುರಿಸಿಕೊಂಡಿದ್ದಾರೆಂದು ದೂರಿದರು.
ನಂತರ ಮತ್ತೊಂದೆಡೆ ಉಭಯ ತಾಲೂಕುಗಳಲ್ಲಿ ಪರವಾನಗಿ ಪಡೆದ ಗುತ್ತಿಗೆದಾರರು ಸಿಸಿಟಿವಿ ಅಳವಡಿಸದೆ ಹಾಗೂ ತೂಕದ ವೇಬ್ರಿಡ್ಜ್ ವ್ಯವಸ್ಥೆ ಇರಬೇಕೆಂಬ ಸರಕಾರಿ ನಿಯಮಗಳು ಗಾಳಿಗೆ ತೂರಿ ಭೂಬಗೆದು ಗಣಿಗಾರಿಕೆ ನಡೆಸಲಾಗುತ್ತಿದೆ. ಹಾಗಾಗಿ ಸಂಬಂಧಪಟ್ಟಿಲಾಖೆಗಳು ಗಣಿಗಾರಿಕೆ ಪ್ರದೇಶವನ್ನು ಮೋಜಣಿ ಮಾಡಿಸಿ ಬರುವ ದಿನಾಂಕ ಜುಲೈ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ವಶಕ್ಕೆ ಪಡೆದು ಸಂರಕ್ಷಿಸಬೇಕು. ಇರದಿದ್ದರೆ ತಹಶೀಲ್ದಾರ ಕಚೇರಿ ಆವರಣದಲ್ಲಿ ಠಿಕಾಣಿ ಹೂಡಿ ಪ್ರತಿಭಟಿಸಲಾಗುವುದೆಂದು ಎಚ್ಚರಿಸಿದರು. ನಂತರ ಈ ಅಕ್ರಮ ಮರಳು ಮಾಫಿಯಾ ಬಗ್ಗೆ ಮಾಧ್ಯಮ ಪ್ರತಿನಿಧಿಗಳು ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಕರವೇ ಮುಖಂಡರಾದ ಅಶೋಕ ಪೂಜಾರಿ, ಹುಸೇನ ಸಂದಿಮನಿ, ನರಸಪ್ಪ ಹಿರೇಮನಿ, ಮುತ್ತಣ್ಣ ಕಲ್ಮಡಿ, ನಜೀರ ಧನ್ನೂರ, ಪ್ರವೀಣ ವಾಲಿಕಾರರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಇತರೆ ಕರವೇ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಹಾಗೂ ಈ ಸುದ್ದಿಗೋಷ್ಠಿ ಪೂರ್ವದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಪದಾಧಿಕಾರಿಗಳಿಗೆ ಸನ್ಮಾನಿಸಲಾಯಿತು. Lokanayaka Kannada news bureau report, Hungund.
ಅವರಿಗೆ ನಮಸ್ಕರಿಸುತ್ತಾ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂತಹ ಟಿ ಎನ್ ನಾರಾಯಣಗೌಡರು ಹಾಗೂ ನಮ್ಮ ಜಿಲ್ಲೆಯ ಅಧ್ಯಕ್ಷರಾದಂತಹ ಗಣಪತಿ ಬೋವಿಯವರ ಜೊತೆಗೆ ಇವತ್ತು ಕರ್ನಾ ಹುನಗುಂದ ತಾಲೂಕಿನಲ್ಲಿ ನಾವಿವತ್ತೊಂದು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೀವಿ. ಕಾರಣ ಯಾಕಂತ ಹೇಳಿದ್ರೆ, ಅಗ್ಗಿಲ್ಲದೆ ಎಗ್ಗಿಲ್ಲದೆ ಮರಳು ಗಣಿಗಾರಿಕೆ ನಮ್ಮ ಹುನಗುಂದ ಹಾಗೂ ಇಳಕಲ್ ಅವಳಿ ತಾಲೂಕಿನಲ್ಲಿ ಮಾಡ್ತಿರುವ ಒಂದು ಕಾರಣಕ್ಕೋಸ್ಕರ ನಾವಿವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ವಿ. ಸರ್ಕಾರದಿಂದ ಪರವಾನಗಿ ಪಡೆದಂತ ಎಷ್ಟೋ ಮರಳು ಗಣಿಗಾರಿಕೆಯನ್ನ ಮಾಡ್ತಕ್ಕಂಥ ಪ್ರತಿಯೊಬ್ಬ ಮಾಲೀಕರು ಸರ್ಕಾರದ ಕಾನೂನನ್ನ ಗಾಳಿಗೆ ತೂರಿ ಅಲ್ಲಿ ಮರಳು ದಂಧೆಯನ್ನ ಮಾಡ್ತಾ ಇದ್ದಾರೆ. ತೂಕಕ್ಕಿರ್ತಕ್ಕಂಥ ವೇಬ್ರಿಡ್ಜಿನಲ್ಲಿ ಗಾಡಿಗಳನ್ನ ತೂಕಕ್ಕೆ ಇಳಿಸದೆ ಹಾಗೂ ಆ ಗಾಡಿಗಳಿಗೆ ಎಲ್ಲಿವರೆಗೆ ಉಸುಗನ್ನ ಹಾಕ್ಲಿಕ್ಕೆ ಆ ಟನ್ನೇಜ್ ಇರುತ್ತೆ, ಆ ಟನ್ನೇಜ್ ಅನ್ನ ಮೀರಿ ಕೂಡ ಮತ್ತು ಗಾಡಿಗಳಿಗೆ ಎಷ್ಟೋ ಲಾರಿಗಳಿಗೆ ಜಿ ಪಿ ಎಸ್ ಇಲ್ಲದೆ ಒಂದೇ ಗಾಡಿಯ ಪರವಾನಗಿಯನ್ನು ಇಟ್ಕೊಂಡು ಸುಮಾರಷ್ಟು ಗಾಡಿಗಳಲ್ಲಿ ಅವರು ಉಸುಗನ ಮರಳನ್ನ ಸಾಗಿಸ್ತಕ್ಕಂಥದ್ದು. ಮತ್ತು ಸರ್ಕಾರದ ದರ ಏನಿದೆ, ಉದಾಹರಣೆ ಒಂದು ಟನ್ನಿಗೆ ಒಂಬೈನೂರ ಇಪ್ಪತ್ತು ರೂಪಾಯಿ ಇದ್ರೆ, ಉದಾಹರಣೆ ಒಂದು ಲಾರಿಯಲ್ಲಿ ಹತ್ತತ್ರ ಅಂದ್ರೆ ಒಂದು ಎಂಟು ಟನ್ ಕುಳ್ತ ಕೂಡ್ತಕ್ಕಂಥದ್ದು, ಅಂದ್ರೆ ನಾಲ್ಕು ಬ್ರಾಸು ಉಸುಕು ಕುತ್ಕೊಂಡ್ರು ಕೂಡ ಒಂಬೈನೂರ ಇಪ್ಪತ್ತು ರೂಪಾಯಿ, ಹಾಗೆ ಏಳು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಉಸುಗಿನ ದರ ಆಗತ್ತೆ. ಲಾರಿಯ ಲಾರಿಯ ಬಾಡಿಗೆ ಅಂತ ಹಿಡ್ಕೊಂಡ್ರು ಒಂದು ಐದು ಸಾವಿರ ಆರು ಸಾವಿರ ಸೇರಿಸಿದ್ರು ಒಂದು ಹದಿಮೂರಿಂದ ಹದಿನಾಲ್ಕು ಸಾವಿರ ಆಗ್ಬೋದು. ಹುನಗುಂದಕ್ಕೆ ಬಂದು ಉಸುಕು ಹಾಕ್ಬೇಕು ಅಂತ ಹೇಳಿದ್ರೆ ಹದಿನಾಲ್ಕು ಸಾವಿರ ತಗೊಳ್ಳಿ, ಹದಿನೆಂಟು ಸಾವಿರ. ಹುನಗುಂದ ಆಟ ಹಿಡ್ಕೊಂಡ್ರೆ ಇಪ್ಪತ್ತೈದು ಸಾವಿರ, ಬಾಗಲಕೋಟೆಗೆ ಹೋದ್ರೆ ಮೂವತ್ತೈದು ಸಾವಿರ. ಎಗ್ಗಿಲ್ಲ ದರವನ್ನು ಅವರೇ ಫಿಕ್ಸ್ ಮಾಡ್ತಾ ಇದ್ದಾರೆ ಮರಳು ದಂಧೆಯನ್ನು ಮಾಡ್ತಕ್ಕಂಥ ಪ್ರತಿಯೊಬ್ಬ ಮಾಲೀಕರು, ಲಾರಿಯವರು.
ಮತ್ತು ಇದಲ್ಲದೆ ಎಷ್ಟೋ ಉಸುಕನ್ನ ಎಲ್ಲಿ ಮರಳು ದಂಧೆಯನ್ನ ಮಾಡ್ತಿದ್ದಾರೆ, ಉಸುರನ್ನ ಬ ಉಸುಕನ್ನ ಬಗಿತಿದ್ದಾರೆ, ಅಲ್ಲಿ ಎಷ್ಟೋ ಕಡೆಗೆ ಪರವಾನಗಿ ಇಲ್ಲ. ಉದಾಹರಣೆ ದಾಸಬಾಳ ಗ್ರಾಮದಲ್ಲಿ ನೋಡ್ಬೋದು, ಒಂದು ಎರಡು ಮೂರು ಹೊಲದಲ್ಲಿ ಪರವಾನಗಿನೇ ಇಲ್ಲ. ಅಲ್ಲಿ ರಾತ್ರಿ ಹಗಲು ಒಂದು ಮೂವತ್ತರಿಂದ ನಲವತ್ತು ಲಾರಿ ಉಸುಕನ್ನ ತುಂಬ್ತಾ ಇದ್ದಾರೆ. ಕರಡಿಯಲ್ಲಿ ಕೂಡ ಒಂದು ಉಸುಕಿನ ಪರ್ಮಿಟ್ ಇಲ್ಲ, ಅಲ್ಲಿ ಕೂಡ ಪರವಾನಗಿ ಇಲ್ಲ, ಅಲ್ಲಿ ಕೂಡ ಉಸುಕನ್ನ ತುಂಬ್ತಾ ಇದ್ದಾರೆ. ಸುರೇಶ್ ರಾಠೋಡ್ ಅಂತಕ್ಕಂಥ ವ್ಯಕ್ತಿ, ಶ್ರೀದೇವಿ ಮಿನರಲ್ಸ್ ಹೆಸರಲ್ಲಿ ಪರ್ಮಿಟ್ ಇದೆ, ಅಲ್ಲಿ ಉಸುಕನ್ನ ತುಂಬೋದು ಕಡಿಮೆ. ಪರ್ಮಿಟ್ ಇಲ್ಲದ ಜಾಗಗಳಲ್ಲಿ, ಪರವಾನಗಿ ಇಲ್ಲದ ಜಾಗಗಳಲ್ಲಿ ರಾತ್ರಿ ಹಗಲು ಉಸುಕಿನ ದರೋಡೆಯನ್ನ ಮಾಡ್ತಿದ್ದಾರೆ. ಈ ವಿಷಯವನ್ನ ತಾಲೂಕಿನ ತಹಸೀಲ್ದಾರರಿಗೂ ತಿಳಿಸಿದೀವಿ. ಭೂ ಮತ್ತು ಗಣಿ ವಿಜ್ಞಾನ ಮೈನ್ಸ್ ಅಂಡ್ ಜ್ಯುವೆಲರ್ಸ್ ಅವರಿಗೂ ಕೂಡ ಹೋಗಿ ಅವರ ಡಿ ಡಿ ಅವರಿಗೂ ತಿಳಿಸಿದೀವಿ. ನಮ್ಮ ತಾಲೂಕಿನ ಇನ್ಚಾರ್ಜ್ ಇನ್ಚಾರ್ಜ್ ಅಂತ ಶ್ರಾವಣಿ ಮೇಡಮ್ ಅವರು ಕೂಡ ತಿಳಿಸಿದೀವಿ. ಕಂಪ್ಲೇಂಟ್ ಕೂಡ ಕೊಟ್ಟು ಬಂದಿದ್ದೀವಿ. ಇವತ್ತಿಗೆ ಮೂರನೇ ದಿನ, ಇನ್ನೂ ಕೂಡ ಅಲ್ಲೇನು ಮರಳು ದಂಧೆಯನ್ನ ಮಾಡ್ತಿದ್ದಾರೆ ಪರವಾನಗಿ ಇಲ್ಲದಂತ ಸ್ಥಳಗಳಲ್ಲಿ, ಅವುಗಳನ್ನ ಯಾವುದೇ ಅಧಿಕಾರಿಗಳು ಹೋಗಿ ಬಂದ್ ಮಾಡಿಸಿಲ್ಲ. ಪ್ರತಿದಿನ ನಮ್ಮವ್ರು ಹೋಗಿ ನೋಡ್ತಾರೆ, ಬೆಳಗ್ಗೆ ಮೂವತ್ತು ಲಾರಿಗಳಲ್ಲಿ ಉಸುಕು ತುಂಬಿಕೊಳ್ಳಿಕ್ಕೆ ನಿಂತಿರ್ತವೆ. ಮೂರರಿಂದ ನಾಲ್ಕು ಇಟಾಚಿಗಳು, ಜೆಸಿಬಿಗಳು ಉಸುಕನ್ನ ತುಂಬತಕ್ಕಂಥ ಕೆಲಸವನ್ನ ಮಾಡ್ತವೆ. ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದಾರ? ಅಧಿಕಾರಿಗಳು ತಮ್ಮ ಜವಾಬ್ದಾರಿ ಏನಾದ್ರೂ ಇದೆಯಾ? ಭೂಮಿಯನ್ನ ಬಗಿತಿದ್ದಾರೆ, ಸರ್ಕಾರಕ್ಕೆ ರಾಜಧನ ಹೋಗ್ತಿಲ್ಲ, ಸರ್ಕಾರಕ್ಕೆ ಬೊಕ್ಕಸ ಹೋಗ್ತಿಲ್ಲ. ಇಂಥ ಬೊಕ್ಕಸ ಹೋಗುವುದನ್ನ ಕಣ್ತಪ್ಪಿ ಮಾಡ್ತಕ್ಕಂಥ ವ್ಯಕ್ತಿಗಳ ಮೇಲೆ ಇವರು ಕಾನೂನಿನ ಕ್ರಮವನ್ನು ಜರುಗಿಸಲಿಕ್ಕೆ ಹಿಂಜರಿಕೆ ಯಾಕೆ ಹಾಕ್ತಿದ್ದಾರೆ? ಹೀಗಾಗಿ ತಕ್ಷಣವೇ ನಾಳೆ ಅಥವಾ ಇವತ್ತು ಸಾಯಂಕಾಲದ ಒಳಗಡೆ ಎಲ್ಲಿ ಪರವಾನಗಿ ಇಲ್ಲದ ಉಸುಗನ್ನ ದಂಧೆಯನ್ನು ಉಸುಗಿನ ದಂಧೆಯನ್ನ ಮಾಡ್ತಿದ್ದಾರೆ, ಅದಿಲ್ಲದೆ ಉಸುಗಿನ ಪರವಾನಗಿಯನ್ನ ತಗೊಂಡು ಎಲ್ಲಿ ಉಸುಗನ್ನ ತಗೊಳ್ತಿದ್ದಾರೆ ಅಲ್ಲಿ ಸರಿಯಾದ ಕಾನೂನು ಕ್ರಮಗಳನ್ನ ತೆಗೆದುಕೊಂಡು ಉಸುಗನ್ನ ತುಂಬಾ ಆಗಿದ್ರೆ ತುಂಬಲಿ, ಇಲ್ಲ ಅಂತ ಹೇಳಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಮೂವತ್ತನೇ ತಾರೀಕಿನವರೆಗೆ ಗಡುವು ಕೊಡುತ್ತೆ. ಮೂವತ್ತನೇ ತಾರೀಕಿನ ಒಳಗಾಗಿ ತಾವುಗಳು ಬಂದ್ ಮಾಡದೆ ಹೋದ್ರೆ ಮೂವತ್ತನೇ ತಾರೀಕಿಗೆ ಸುಮಾರು ಏಳ್ನೂರಕ್ಕಿಂತ ಹೆಚ್ಚು ಜನರನ್ನು ಒಳಗೊಂಡಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಹುನಗುಂದ ತಹಶೀಲ್ದಾರ್ ಆಫೀಸ್ ಮುಂದೆ ಪ್ರತಿಭಟನೆ ಕೊಡುತ್ತೆ ಅಂತೇಳಿ ಈ ಮೂಲಕ ನಾನು ಸರ್ಕಾರದ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಮತ್ತು ರಾತ್ರಿ ಎರಡು ಸಮಯ ನಾವು ಕೂಡ ಹೋಗಿ ಅಲ್ಲಿ ನೋಡ್ತಾ ಸ್ಥಳವನ್ನ ಪರಿಶೀಲನೆ ಮಾಡಿದ್ವಿ. ಅಂತ ಸಮಯದಲ್ಲೂ ಕೂಡ ಆ ಲಾರಿಗಳು ಸಿಕ್ಕಿದಾವೆ, ಉಸುಕನ್ನು ತುಂಬತಕ್ಕಂತ ಹೋಗುತ್ತ ಉಸುಕನ್ನು ತುಂಬಿ ಹೋಗತಕ್ಕಂತ ಲಾರಿಗಳು ಸಿಕ್ಕಿದಾವೆ. ಅಧಿಕಾರಿಗಳಿಗೆ ತಿಳಿಸಿದ್ರೆ ಫೋನೇ ತೆಗೆಯಲ್ಲ. ಒನ್ ಒನ್ ಟೂದವ್ರು ಬಂದು ಫೋಟೋ ತಕೊಂಡು ಹೋಗ್ತಾರೆ, ಮುಂದಿನ ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳ್ತಾರೆ. ಯಾರು ಕೂಡ ಅವರ ಕ್ರಮವನ್ನ ಯಾರು ಮಾಡ್ತಿಲ್ಲ. ಇದು ನೇರ ನೇರವಾಗಿ ಮರಳು ದಂಧೆ ಅತ್ಯಂತ ದಾರುಣ ರೀತಿಯಲ್ಲಿ ಭೂಮಿಯನ್ನ ಹಾಳು ಮಾಡ್ತಕ್ಕಂಥ ರೀತಿಯಲ್ಲಿ, ಅಲ್ಲಿನ ಪರಿಸರವನ್ನ ಹಾಳು ಮಾಡ್ತಕ್ಕಂಥ ರೀತಿಯಲ್ಲಿ ಅವರುಗಳು ಮಾಡ್ತಿದ್ದಾರೆ. ಹೀಗಾಗಿ ಅಧಿಕಾರಿಗಳು ಅವರ ಮೇಲೆ ಈ ತಕ್ಷಣವೇ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಈ ಮೂಲಕ ಅವರಿಗೆ ಎಚ್ಚರಿಕೆಯನ್ನ ನೀಡಲಿಕ್ಕೆ ಬಯಸ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ತಾವುಗಳು ನೋಡ್ಬೋದು.
ಇಲ್ಲಿ ಮೂವತ್ತು ಲಾರಿಗಳಿರ್ತವೆ ಹೆಚ್ಚು ಕಡಿಮೆ. ಈ ಮೂವತ್ತು ಲಾರಿಗಳಿಗೂ ಕೂಡ ಯಾವುದೇ ನಂಬರ್ ಪ್ಲೇಟ್ ಇರುವುದಿಲ್ಲ, ಜಿ ಪಿ ಎಸ್ ಇರುವುದಿಲ್ಲ. ಒಂದೇ ಪರ್ಮಿಟ್ ಹೆಸರಲ್ಲಿ ಎಲ್ಲಾ ಲಾರಿಗಳಿಗೆ ಉಸುಕು ತುಂಬಿಕೊಂಡು ಹೋಗ್ತಾರೆ. ಇರೋದು ಶ್ರೀದೇವಿ ಪರ್ಮಿಟ್, ಇವರು ಮಾಡ್ತಿರೋದು ಉಸುಕು ತುಂಬ್ತಿರೋದು ಪರ್ಮಿಟ್ ಇಲ್ಲದ ಜಾಗದಲ್ಲಿ, ಪರವಾನಗಿ ಇಲ್ಲದ ಜಾಗದಲ್ಲಿ ದಾಸವಾಳ ಗ್ರಾಮದಲ್ಲಿ ಉಸುಕನ್ನ ತುಂಬ್ತಿದ್ದಾರೆ.
ನೀವು ಯಾವಾಗ ಹೋಗಿದ್ರಿ ಅಲ್ಲಿಗೆ?
ನಾವು ಮೊನ್ನೆ ಇಪ್ಪತ್ತನೇ ತಾರೀಕಿಗೆ ಹೋಗಿದ್ವಿ.
ಹಾಂ
ಇಪ್ಪತ್ತನೇ ರಾತ್ರಿ ಇಪ್ಪತ್ತನೇ ತಾರೀಕು ರಾತ್ರಿ ಹನ್ನೊಂದುವರೆಗೆ ಅಲ್ಲಿ ನಾವು ಸ್ಥಳಕ್ಕೆ ಹೋಗಿ ನೋಡಿದಾಗ ಆ ಗಾಡಿಗಳು ತುಂಬಿಕೊಂಡು ಬರೋದು ಕೂಡ ನಮ್ಮ ಕಣ್ಣಿಗೆ ಕಂಡು ಸುಮಾರು ಒಂದು ಹನ್ನೆರಡು ಹನ್ನೆರಡುವರೆಗೆ ನಾವು ಗಾಡಿಯನ್ನ ತಡೆದಲ್ಲಿ ನಿಲ್ಲಿಸಿದ್ವಿ.
ಹಾಂ
ಅಲ್ಲಿ ತಹಶೀಲ್ದಾರ್, ಇಳಕಲ್ ತಹಶೀಲ್ದಾರ್ಗೆ ಮತ್ತು ಪಿ ಎಸ್ ಐಗೆ ನಾವು ಫೋನ್ ಮಾಡಿದಾಗ ಅವರು ಕೂಡ ಫೋನ್ ತೆಗಿಲಿಲ್ಲ.
ಹಾಂ
ಆ ಒನ್ ಒನ್ ಟೂ ಅವ್ರಿಗೆ ಕಾಲ್ ಮಾಡಿ ನಾವು ವಿಷಯವನ್ನು ತಿಳಿಸಿದಾಗ ಅವರು ಬಂದು ಅದನ್ನೆಲ್ಲ ಪರಿಶೀಲನೆ ಮಾಡ್ಬೇಕಾದ್ರೆ ರಾತ್ರಿ ಮೂರುವರೆ ಗಂಟೆವರೆಗೂ ಕೂಡ ಅಲ್ಲಿ ಸಮಯ ತಗೊಂಡಿದೆ ಸರ್.
ನೀವು ಯಾರ್ಯಾರು ತಿಳಿಸಿದ್ರಿ?
ನಾವು ಇಳಕಲ್ ತಹಶೀಲ್ದಾರ್ಗೆ ಫೋನ್ ಮಾಡಿದ್ವಿ, ಫೋನ್ ತೆಗಿಲಿಲ್ಲ. ಇಳಕಲ್ ಪಿ ಎಸ್ ಐ ಅವ್ರಿಗೆ ಫೋನ್ ಮಾಡಿದ್ವಿ, ಅವರು ಕೂಡ ಫೋನ್ ತೆಗಿಲಿಲ್ಲ.
ಎಷ್ಟು ಪ್ರಮಾಣದ ಈಗ ಮರಳು ಮ ಸಾಗಾಟ ಆಗೈತ್ರಿ ಈಗ?
ಅಂದಾಜು ಒಂದು ದಿನಕ್ಕೆ ಮೂವತ್ತು ಲಾರಿಯಲ್ಲಿ ಉಸುಕು ತುಂಬ್ತಾರೆ. ಆ ಒಂದು ಲಾರಿಯಲ್ಲಿ ಕಡಿಮೆ ಅಂದ್ರೂ ಕೂಡ ಒಂದು ಹತ್ತತ್ರ ಒಂದು ಏಳರಿಂದ ಎಂಟು ಟನ್ ಲಾರಿ ತುಂಬಿಕೊಳ್ತಾರೆ.
ಎಷ್ಟು ದಿನದಿಂದ ನಡೆಯಾಗತೈತ್ರಿ ಇದು?
ಹೆಂಗ್ರಿ
ಎಷ್ಟು ದಿವಸದಿಂದ ಇದು ಸಾಗಣೆ ನಡೆಯಾಗತೈತ್ರಿ ಅಂದ್ರೆ?
ಇದು? ಕಡಿಮೆ ಕಡಿಮೆ ಅಂದ್ರೂ ಕೂಡ ಒಂದು ತಿಂಗಳಿಗಿಂತ ಹೆಚ್ಚಾಯ್ತು. ಈ ಹಿಂದೆ ಕೂಡ ಒಮ್ಮೆ ಹುನಗುಂದ ತಹಶೀಲ್ದಾರ್ ಕೂಡ ಅಲ್ಲಿ ಅಲ್ಲಿ ಊರಿನ ಜನರು ಮನವಿ ಪತ್ರವನ್ನು ಕೊಟ್ಟಾಗ ಬಂದ್ ಮಾಡಿದ್ರಂತೆ. ಮತ್ತೆ ತಿರ್ಗಾ ಇದು ನಮ್ಗೆ ಗೊತ್ತಾಗಿ ಎರಡು ವಾರ ಆಯ್ತು.
ಹಾಂ, ಇದು ಏನು ಸರ್ಕಾರದ ಸ್ವಾಧೀನದೊಳಗೆ ಐತೇನೋ ಇದು ಸ- ಖಾಸಗಿ ಮಾಲೀಕತ್ವದೊಳಗೆ ಐತ್ರಿ ಅದು?
ಸರ್ಕಾರದ ಸ್ವಾಧೀನ ಪಟ್ಟಿ ಪಟ್ಟಿ ಹೊಲ ಅಂದ್ರೆ ರೈತನ ಹೊಲದಲ್ಲಿ ಅದು.
ಹಾಂ,
ರೈತನಿಗೂ ಕೂಡ ಇದನ್ನ ಮಾಡ್ತೇನೆ ಅಂತ ರೈತನು ಕೂಡ ಪರವಾನಗಿ ತಗೊಂಡಿಲ್ಲ. ಅಲ್ಲಿ ಉಸುಕನ್ನು ಯಾರು ತೆಗೆದಿದ್ರು ಅವರು ಕೂಡ ಪರವಾನಗಿ ತಗೊಳ್ಳದೆ ಮಾಡ್ತಿರ್ತಕ್ಕಂಥದ್ದು.
ಮತ್ತು ರೈತ ಹೆಂಗೆ ಸುಮ್ ಕೂತಾರ್ರಿ?
ರೈತನಿಗೆ ಅವರು ದುಡ್ಡು ಕೊಟ್ಟಿರ್ಬೋದು, ದುಡ್ಡು ಕೊಟ್ಟಿರ್ಬೋದು, ಒಂದ್ ಎಕರೆಗೆ ಎಷ್ಟಂತ ಕೊಟ್ಟಿರ್ಬೋದು, ಅಥವಾ ರೈತನಿಗೆ ಅದರ ಕಾನೂನುಗಳನ್ನು ಹೇಳದೇ ಇರ್ಬೋದು.
ದುಡ್ಡು ಕೊಟ್ಟಿರ್ಬೋದು. ಈಗ ಅಲ್ರಿ, ಈಗ ಕಾನೂನು ಪ್ರಕಾರ ಈಗ ರೈತನ ಭೂಮಿಯಲ್ಲಿ ಇದ್ದಂಥದ್ದನ್ನ ಅದು ಸಾಗಣೆ ಮಾಡಕ್ ಅವ್ರಿಗೆ ಪರವಾನಗಿ ಕೊಟ್ಟು ಅವ್ನ ಪರವಾಗಿ ಮಾ- ಮಾಡಕತ್ತಾರ ಅನ್ನೋದು ಅದು ಏನಾರ ಮಾಹಿತಿ ಐತೆ ನಿಮ್ಗೆ?
ಮಾಹಿತಿಯನ್ನ ನಮ್ಮ ಹತ್ರ ಟೋಟಲ್ ಇಳಕಲ್ ಮತ್ತು ಹುನಗುಂದ ತಾಲೂಕಿನಲ್ಲಿ ನಡೀತಕ್ಕಂಥ ಮರಳು ಏನು ತೆಗಿತಿದ್ದಾರೆ ಆ ಎಲ್ಲಾರ್ದು ಲಿಸ್ಟ್ ಇದೆ. ಒಂದು ಹದಿನೇಳು ಲಿಸ್ಟ್ ನಮ್ಮ ಹತ್ರ ಇದೆ. ಆ ಹದಿನೇಳು ಲಿಸ್ಟ್ ಅಲ್ಲಿ ಈ ಲಿಸ್ಟ್ ಇಲ್ಲ
ಇಲ್ಲ.
ಇಲ್ಲ.
ಹಾಂ.
ನಾವು
ಹಾಗಾದ್ರೆ ಸರ್ಕಾರ
ಕರಡಿಯಲ್ಲಿ ಒಂದು ಜೀರೋ ಪಾಯಿಂಟ್.
ಇವೆಲ್ಲವೂ ಕುರಿತಾಗಿ ಆ.